ಸ್ನೇಹಿತರೆ, ಸಾರಂಗಪಾಣಿ ದೇವಸ್ಥಾನ ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕುಂಭಕೋಣಂನಲ್ಲಿರ್ತಕ್ಕಂಥ ಅತಿ ದೊಡ್ಡ ವಿಷ್ಣು ದೇವಾಲಯ. ಇದರ ಗೋಪುರ ಸುಮಾರು 173 ಅಡಿ ಎತ್ತರ ಇದೆ. ಇದನ್ನ ಪಂಚರಂಗ ಕ್ಷೇತ್ರಗಳಲ್ಲಿ ಒಂದಾದಂತ ವಿಷ್ಣುವಿನ ದೇವಸ್ಥಾನ ಅಂತ ಹೇಳಲಾಗತ್ತೆ. ಪಂಚರಂಗ ಕ್ಷೇತ್ರ ಅಂದ್ರೆ 5 ರಂಗನಾಥನ ಕ್ಷೇತ್ರಗಳಲ್ಲಿ ಒಂದು. ಹಾಗೆ ವಿಷ್ಣುವಿನ 108 ದಿವ್ಯ ದೇಶಗಳು ಅಂತ ಹೇಳಿದ್ರೆ 108 ಪವಿತ್ರ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ನೆನಪಿರ್ಲಿ, ತಿರುಪತಿ ಕೂಡ 108 ದಿವ್ಯ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇಲ್ಲಿಗೆ ತಾಯಿ ಲಕ್ಷ್ಮಿಯನ್ನ ವರಿಸಲು ವಿಷ್ಣು ವೈಕುಂಠದಿಂದ ರಥದಲ್ಲಿ ಬಂದದ್ದು. ಆ ರಥವನ್ನ ಆನೆಗಳು ಮತ್ತೆ ಕುದುರೆಗಳು ಎಳೆದ್ವಂತೆ. ಹಾಗಾಗಿ ದೇವಸ್ಥಾನದ ವಾಸ್ತುಶಿಲ್ಪ ಕೂಡ ಹಾಗೆ ಇದೆ. ಲಕ್ಷ್ಮಿ ಇಲ್ಲಿ ಕೋಮಲವಲ್ಲಿ ತಾಯರ್ ಅಂತ ಹೇಳಿದ್ರೆ, ಕೋಮಲವಲ್ಲಿ ಅಂತ ಹೇಳಿದ್ರೆ ಕಮಲದಲ್ಲಿ ಜನಿಸಿದವಳು ಅಂತ ಹೇಳಿ. ಸ್ನೇಹಿತರೆ, ಹಾಗೆ ಇಲ್ಲಿ 12 ವರ್ಷಗಳಿಗೊಂದ್ಸರಿ ಮಹಾಮಹಂ ಉತ್ಸವ ಅಂತ ಆಗತ್ತೆ. ನೋಡೋದಕ್ಕೆ ಬಹಳ ಅದ್ಭುತವಾಗಿದೆ. ಸ್ನೇಹಿತರೆ, ಕುಂಭಕೋಣಂಗೆ ಹೋದ್ರೆ ನೋಡ್ಲೇಬೇಕಾಗಿರುವಂತ ಈ ಸಾರಂಗಪಾಣಿ ದೇವಸ್ಥಾನ. ಈ ಸಾರಂಗಪಾಣಿ ದೇವಸ್ಥಾನದಿಂದ ಹೆಚ್ಚಿನ ಮಾಹಿತಿಯ ವಿಡಿಯೋ ನಿಮ್ಗೇನಾದ್ರೂ ಬೇಕಿದ್ರೆ ಆ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಅಂತ ಟ್ರಾವೆಲಿಂಗ್ ಟ್ರೆಕ್ಕರ್ನಲ್ಲಿ ಲಭ್ಯವಿದೆ. ಒಮ್ಮೆ ಹೋಗಿ ವೀಕ್ಷಿಸಿ. ಹಾಗೆ ನಮ್ಮ ಈ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ನ ಫಾಲೋ ಆಗೋದು, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.